ವೆಯ್ಟ್.
ಹಾ, ಏನಿದು? ಒಳ್ಳೆ ಭಯಂಕರ ಒಂದು ಭೂತ ಬಂಗ್ಲೆಗೆ ಬಂದಿದೀವಿ ಅನ್ನೋ ಫೀಲ್ ಆಗ್ತಾ ಇದೆ. ಏನೇನೋ ಸೌಂಡ್ ಬೇರೆ ಬರ್ತಾ ಇದೆ. ಆದ್ರೆ ಈ ಮನೇನೂ ಒಂಥರ ಭಯಂಕರವಾಗಿದೆ. ನನಗಂತೂ ಯಾಕೋ ಇಲ್ಲಿರೋ ಸೇಫ್ ಅಲ್ಲ ಅನ್ನಿಸ್ತಾ ಇದೆ. ಆದ್ರೆ ನೀವು ಯಾರು ಯಾಕೆ ಇದನ್ನ ಅರ್ಥನೇ ಮಾಡ್ಕೋತಿಲ್ಲ ಅನ್ನೋದೇ ನನ್ನ ಪ್ರಶ್ನೆ ಆಗಿದೆ.
ಅಮ್ಮ, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ ನೋಡಿ. ಕಿರ್ಚಾಡೋದು, ಅಳೋದು. ಅಮ್ಮ, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಏನ್ ನಡೀತಾ ಇದೆ ಈ ಮನೇಲಿ?
ನೋಡಿ, ಯಾರು ಭಯ ಪಡ್ಕೋಬೇಡಿ. ಆದಷ್ಟು ನಾವೆಲ್ಲ ಒಟ್ಟಿಗೆ ಇರೋಣ. ಯಾಕೋ ನಾವು ತುಂಬ ಡೇಂಜರ್ ಪ್ಲೇಸಿಗೆ ಬಂದಿದ್ದೀವಿ ಅಂತ ಅನ್ನಿಸ್ತಾ ಇದೆ. ನನಗೂ ಅಷ್ಟೇ, ತುಂಬಾ ಭಯ ಆಗ್ತಾ ಇದೆ. ಇಲ್ಲಿನ ವಾತಾವರಣನೇ ಸರಿ ಇಲ್ಲ. ಆದರೆ ಆ ಯಪ್ಪ, ಆ ಅಣ್ಣ, ಮರಿ ಅಣ್ಣನೋ ಯಾರು, ಆ ಅಣ್ಣನೂ ಅಷ್ಟೇ, ಫಸ್ಟು ನಮ್ಮ ಹತ್ರ ಹೇಳಿದ್ದೇ ನಿಜ ಅನ್ನಿಸ್ತಾ ಇದೆ. ಸೆಕೆಂಡ್ ಸತಿ ಅವ್ರು ಏನೋ ಬೇರೆ ಉದ್ದೇಶ ಇಟ್ಕೊಂಡು ಹೇಳಿದ್ರು ಅಂತ ಅನ್ನಿಸ್ತಾ ಇದೆ. ಪ್ಲೀಸ್, ಎಲ್ಲ ನನ್ನ ಮಾತು ಕೇಳಿ. ಯಾರು ಒಬ್ಬೊಬ್ಬರೇ ಎಲ್ಲೆಲ್ಲೂ ಹೋಗೋದು ಬೇಡ. ಎಲ್ಲ ಒಂದೇ ಹತ್ರ ಇರೋಣ.
ಹಾ, ಹೌದು ಹೌದು, ನೀನು ಹೇಳ್ತಾ ಇರೋದು ನಿಜ ರಾಮು. ನನಗೂ ಕೂಡ ಅಷ್ಟೇ ತುಂಬಾನೇ ಭಯ ಆಗ್ತಾ ಇದೆ, ಟೆನ್ಷನ್ ಆಗ್ತಾ ಇದೆ. ಈ ಜಾಗನೇ ಏನೋ ಸರಿ ಇಲ್ಲ ಅಂತ ನನಗೆ ಅವಾಗಿಂದ ನನ್ನ ಮೈಂಡ್ ಸೆಟ್ ಹೇಳ್ತಾ ಇದೆ. ಆದರೆ ಉಳ್ಕೊಳ್ಳೋಕೆ ಎಲ್ಲೂ ಜಾಗ ಸಿಗದೆ ಇರೋ ಒಂದು ಕಾರಣಕ್ಕೆ ಬಾಯ್ ಮುಚ್ಕೊಂಡು ತೆಪ್ಪಗಿದ್ದೆ. ಆದರೆ ನಿಜವಾಗ್ಲೂ ಕೈ ಕಾಲೆಲ್ಲ ಶೇಕ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಏನೇನೋ ವಾಯ್ಸ್ಗಳು ಬೇರೆ. ನನಗಂತೂ ತುಂಬಾನೇ ಹೆದ್ರಿಕೆ ಆಗ್ತಾ ಇದೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನಗೆ ಯಾಕೋ ಇಲ್ಲಿಂದ ನಾವೆಲ್ಲ ಜೀವ ಸಮೇತ ಹೋಗ್ತೀವಿ ಅಂತ ಅನ್ನಿಸ್ತಾ ಇಲ್ಲ. ನನಗೆ ತುಂಬಾನೇ ಅಳು ಬರ್ತಾ ಇದೆ. ಅಮ್ಮ, ನಿಜವಾಗ್ಲೂ ಈ ಮನೇಲಿ ದೆವ್ವ ಇದೆ. ನೋಡು ಮೇಘ, ಅಳ್ಬೇಡ ಅಳ್ಬೇಡ, ಸಮಾಧಾನವಾಗಿರು. ನಾವೇನಾದ್ರೂ ಇವಾಗ ಎದ್ರುಕೊಂಡಿದೀವಿ ಅಂತ ಆ ದೆವ್ವಕ್ಕೇನಾದ್ರೂ ಗೊತ್ತಾಯ್ತು ಅಂತಂದ್ರೆ ನಮ್ಮನ್ನ ಇನ್ನೂ ಎದುರಿಸೋಕೆ ಪ್ರಯತ್ನ ಪಡುತ್ತೆ. ನಾವ್ ಯಾವಾಗ್ಲೂ ಧೈರ್ಯವಾಗಿರ್ಬೇಕು. ಇಂಥ ಟೈಮಲ್ಲೇ ನಮ್ಮ ಧೈರ್ಯ ಅನ್ನೋದು ನಮ್ಮ ಒಳಗಡೆಯಿಂದ ಆಚೆ ಕಡೆ ಬರೋದು. ಪ್ಲೀಸ್ ಹೇಳ್ತಾ ಇದ್ದೀನಿ ಮೇಘ, ಧೈರ್ಯವಾಗಿರು. ನೀನೇನಾದ್ರೂ ಇವಾಗ ಎದ್ರುಕೊಂಡು ಹತ್ಕೋತಾ ಕುತ್ಕೊಂಡೆ ಅಂತಂದ್ರೆ ಆ ದೆವ್ವಕ್ಕೆ ಅದು ಏನ್ ಮಾಡ್ಬೇಕು ಅಂತ ಇದೆ. ಅದಕ್ಕೆ ನಾವೆಲ್ಲರೂ ಒಪ್ಕೊಂಡಿದೀವಿ, ತಲೆ ಬಗ್ಸಿದೀವಿ ಅಂತ. ನಾವ್ ಯಾವತ್ತೂ ಆಗಿರೋದು ಬೇಡ, ನಾವೆಲ್ಲರೂ ಇದೀವಿ. ಅದ್ ನಾವ್ 8 ಜನ ಇದೀವಿ, ಸ್ಟ್ರಾಂಗ್ ಆಗಿರೋಣ. ಅಳ್ಬೇಡ ಮೇಘ, ಅಳ್ಬೇಡ.
ಏಯ್, ಯಾರು ನೀನು? ನೋಡು, ನೀನು ಹಿಂಗೆಲ್ಲ ಎದುರಿಸ್ದೆ ಅಂತ ಒಂದೇ ಒಂದು ಕಾರಣಕ್ಕೆ ನಾವೆಲ್ಲ ಎದ್ರುಕೋಬೇಕಾ? ಯಾರು ನೀನು ಹೇಳೋ? ನೀನು ಎದುರಿಸ್ತಿದ್ಯಾ ಅಂತ ಅಂದ್ಕೊಂಡು ನಾವೆಲ್ಲ ಎದ್ರುಕೊಂಡು ಕೂತ್ಕೊಳ್ಳೋಕೆ ನಾವು ಹಿಂದಿನ ಕಾಲದೇ ಇರೋರಲ್ಲ, ಗೊತ್ತಾಯ್ತಾ? ನಾವು ಯೂತ್, ನಾವು ಈಗಿನ ಕಾಲದವರು. ಯಾ ದೆವ್ವ, ಪೀಡೆ, ಪಿಚಾಚಿ ಇದನ್ನೆಲ್ಲ ನಮ್ಮದೇ ಇರೋರು ನಾವು. ನೀನು ನಮ್ಮನ್ನೇನು ಮಾಡ್ಕೊಳೋಕ್ಕಾಗಲ್ಲ. ದೈವ ಶಕ್ತಿ ಮುಂದೆ ಭೂತ ಶಕ್ತಿ ಏನೂ ಅಲ್ಲ, ಅರ್ಥ ಆಯ್ತಾ? ನೋಡು, ಸುಮ್ಮನೆ ನಮ್ಮ ಪಾಡಿಗೆ ನಮ್ಮನ್ನು ಬಿಡು. ಏನೋ ಜಾಗ ಇಲ್ಲ ಅಂತೇಳ್ಬಿಟ್ಟು ಇವತ್ತು ಬಂದಿದ್ದೀವಿ ನಾವು. ನಿನಗೆ ತೊಂದರೆ ಕೊಡದೆ ನಾವು ಬೆಳಿಗ್ಗೆನೇ ಈ ರೂಮೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ತೀವಿ. ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನಿರು. ಈ ಥರ ಎಲ್ಲ ಮಾಡಿಬಿಟ್ಟು ನಮ್ಮನ್ನು ಭಯ ಪಡಿಸ್ಬೇಕು ಹಾಗೆ ಹೀಗೆ ಅಂತ ನಿನ್ನ ತಲೇಲಿ ಏನಾದರೂ ಯೋಚನೆ ಇತ್ತು ಅಂದರೆ ಈಗಲೇ ತೆಗ್ದಾಕ್ಬಿಡು. ನನಗೆ ದೊಡ್ಡ ಮಂತ್ರವಾದಿ ಗೊತ್ತು ನೋಡು, ಕರ್ಕೊಬಂದು ನಿನ್ನನ್ನು ಕೂಡಾಕಿಸ್ತೀವಿ, ಅರ್ಥ ಮಾಡ್ಕೋ. ನಮಗೆ ಭಯ ಪಡಿಸ್ಬೇಡ ನೀನು.
ಏ ಹುಡ್ಗ, ನನ್ನನ್ನು ನೀನು ಕೆರಳಿಸ್ತಿದೀಯಾ ನೋಡು. ನಾನು ಹೇಳ್ತಾ ಇದ್ದೀನಿ, ನಾನು ಭೂತನೇ. ನೀನು ನನ್ನನ್ನು ನಂಬದೇ ಇರ್ಬೋದು, ಆದರೆ ನಾನು ಭೂತಾನೇ. ನನಗೊಂದು ಸೇಡಿದೆ. ಆ ಸೇಡಿನ ಜ್ವಾಲಾಮುಖಿ ತಣ್ಣಗಾಗೋವರೆಗೂ ನಿಮ್ಯಾರನ್ನೂ ಇಲ್ಲಿಂದ ನಾನು ಸುಮ್ಮನೆ ಕಳ್ಸಲ್ಲ. ಏನು ಹುಡುಗ, ನನ್ನ ಮೇಲೆ ಸವಾಲಾಗ್ತೀಯಾ?
ಲೋ ಸಂಜು, ಸಿಚುವೇಶನ್ನ ಎದುರಿಸೋಕೆ ನೋಡು ಸಂಜು, ನೀನು ಸಿಚುವೇಶನ್ನ ದೊಡ್ಡದು ಮಾಡ್ತಾ ಇದೀಯಾ. ಈಗಾಗಲೇ ಆ ಭೂತಕ್ಕೆ ನಾವು ಇಲ್ಲಿ ಬಂದು ಸೇರ್ಕೊಂಡಿರೋದು ಅದಕ್ಕೆ ತೊಂದರೆ ಆಗಿದೆಯೋ ಏನೋ. ಆದರೆ ನೀನು ಅದನ್ನು ಕಮ್ಮಿ ಮಾಡು ಅಂತಂದರೆ ಅದಕ್ಕೆ ಸ್ವಲ್ಪ ಗಾಯಕ್ಕೆ ಉಪ್ಪು ಖಾರ ಸುರಿದ್ಬಿಟ್ಟು ಇನ್ನೂ ದೊಡ್ಡದು ಮಾಡ್ತಾ ಇದೆಯಲ್ಲ ಸಂಜು. ಅದು ಭೂತ ಕಣೋ, ಅದೇನು ಬೇಕಾದರೂ ಮಾಡ್ಬೋದು. ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಹೌದು ಸಂಜು, ಈ ಸಂದರ್ಭದಲ್ಲಿ ನಾವೆಲ್ಲ ಧೈರ್ಯವಾಗಿರೋದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸುಮ್ಮನೆ ಆ ಭೂತಕ್ಕೆ, ಕಾಣದೇ ಇರೋ ಆತ್ಮಕ್ಕೆ ನಾವು ಸುಮ್ಮನೆ ಕೂಗಾಡಿ ಅರ್ಚಾಡಿ ಅದಕ್ಕೆ ನಾವು ಹಿಂಸೆ ಕೊಟ್ಟು ಅದರಿಂದ ನಾವು ಹಿಂಸೆ ಅನುಭವಿಸೋಕ್ಕೆ ಸಾಧ್ಯನೇ ಇಲ್ಲ. ಬರೀ ನಾವು ಅಲ್ಲ ಕಣೋ, ಹೆಣ್ಮಕ್ಳು ಇದ್ದಾರೆ, ಅರ್ಥ ಮಾಡ್ಕೋ. ನಿನಗೆ ಯಾಕೆ ಸಂಜು ಅರ್ಥ ಆಗ್ತಿಲ್ಲ? ಸವಾಲು ಹಾಕೋದೇನು ಬೇಡ. ಇದರಿಂದ ಹೇಗೆ ಹೊರಗೆ ಬರೋದು ಅನ್ನೋದನ್ನ ಫಸ್ಟ್ ಯೋಚನೆ ಮಾಡೋಣ. ಲೋ ಬಂದ್ರು, ಅಲ್ಲಿ ಏನೋ ಸೌಂಡ್ ಆಗ್ತಾ ಇದೆ, ಬನ್ನಿ ಆ ಕಡೆ ಹೋಗೋಣ. ಅಲ್ಲೇನಾದರೂ ಇದೇನೋ ಕಾಣಿಸಿದ್ರು ಕಾಣಿಸ್ಬೋದು. ಅಯ್ಯೋ, ಇಲ್ಲೇನು ಕಾಣಿಸ್ತಾ ಇಲ್ಲ ಕಣ್ರೋ. ಆದರೆ ಈ ರಾತ್ರಿ ಹೊತ್ತಲ್ಲಿ ಏನ್ರೋ ಇದು ಬೆಳಕು? ನನಗಂತೂ ಕೈ ಕಾಲೇ ಆಡ್ತಾ ಇಲ್ಲ ಕಣ್ರೋ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಶರಣ್, ಏನೋ ನೀನು ಹಂಗೆ ನಿಂತ್ಕೊಂಡು ನೋಡ್ತಾ ಇದೀಯಾ? ಏನಾದರೂ ಕಾಣಿಸ್ತಾ ಇದೆಯೇನೋ? ನನಗಂತೂ ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ ಕಣ್ರೋ. ಏನ್ರೋ ಮಾಡೋದು ಇವಾಗ? ಈ ನಾವು ಸುಮ್ಮನೆ ಎಂಜಾಯ್ ಮಾಡೋಣ ಅಂತ ಬಂದ್ಬಿಟ್ಟು ಇದು ಯಾವುದೋ ಜಾಗದಲ್ಲಿ ಸರಿಯಾಗಿ ತಗ್ಲಾಕೊಂಡ್ವಿ ಅಂತ ಅನಿಸ್ತಾ ಇದೆ.
ನೋಡು ಸಂಜು, ಹಿಂಗೆ ಹೇಳೋದನ್ನ ಅರ್ಥ ಮಾಡ್ಕೋ. ಸಿಚುವೇಶನ್ನು ತುಂಬ ಕ್ರಿಟಿಕಲ್ ಆಗಿದೆ. ಇವಾಗ ನಾವೇನೇ ಒಂದು ಮಾಡಬೇಕು ಅಂದ್ರೂ ಎಲ್ಲರೂ ಕುತ್ಕೊಂಡು ನಾವೆಲ್ಲ ಸಮಾಧಾನವಾಗಿ ಮಾತಾಡ್ಕೊಂಡು ಮಾಡಬೇಕು. ಯಾಕೆ ಅಂತಂದರೆ ಇದು ಭೂತ ಬಂಗ್ಲೆ ಅನ್ನಿಸ್ತಾ ಇದೆ ಕಣೋ. ನಮ್ಮ ಅಜ್ಜಿ ನನಗೊಂದು ಕತೆ ಹೇಳಿದ್ರು ಕಣೋ. ಅದು ಕತೆ ಅಂತ ಅಲ್ಲ, ಅದು ರಿಯಲ್ ಆಗಿ ನಡೆದಿರೋ ಸ್ಟೋರಿನೇ ಕಣೋ. ನನಗೆ ಹೇಳಿದ್ರು. ನಾನು ಅವಾಗಿಂದನೇ ದೆವ್ವ ಭೂತ ಎಲ್ಲ ನಂಬೋಕೆ ಸ್ಟಾರ್ಟ್ ಮಾಡಿದೆ. ದೇವರು ಇದ್ದಾನೆ ಅಂತಂದಮೇಲೆ ಈ ಭೂಮಿ ಮೇಲೆ ದೆವ್ವನೂ ಇರ್ತವೆ ಕಣೋ. ನೀನು ಈ ಥರ ಎಲ್ಲ ಸವಾಲೆಲ್ಲ ಹಾಕ್ಬೇಡ ಕಣೋ. ನೀನು ಒಬ್ಬ ಹಾಕೋ ಸವಾಲಿಗೆ ನಾವೆಲ್ಲ ಬಲಿಪಶು ಆಗ್ತೀವಿ. ಅರ್ಥ ಮಾಡ್ಕೋ ಸಂಜು. ನೋಡಿ, ಯಾರು ನೀವು ಅಂತ ನನಗೆ ಗೊತ್ತಿಲ್ಲ. ನಾವೇನು ಅನ್ಯಾಯ ಮಾಡಿದೀವಿ ಅಂತ ನೀವು ಇಲ್ಲಿ ನಮ್ಮನ್ನು ಲಾಕ್ ಮಾಡಿದ್ದೀರಾ? ನಮಗೆ ಫ್ಯಾಮಿಲಿ ಇದೆ. ನಮಗೆ ಅಂತ ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಕಾಯ್ತಾ ಇದ್ದಾರೆ. ನೀವು ಈ ಥರ ಎಲ್ಲ ನಮ್ಮನ್ನು ಹೆದರಿಸ್ಬೇಡಿ ಪ್ಲೀಸ್. ನೀವು ಹೇಳಿ ನಿಮಗೆ ನಮ್ಮಿಂದ ಏನಾಗಬೇಕು ಅಂತ. ಸಾಧ್ಯ ಆದರೆ ನಾವು ಮಾಡೋ ಪ್ರಯತ್ನ ಮಾಡ್ತೀವಿ. ಆದರೆ ನಮ್ಮನ್ನು ಈ ಥರ ಕೂಡಾಕಿ ಭಯ ಪಡಿಸ್ಬೇಡಿ ಪ್ಲೀಸ್. ಪಾಪ, <laughs> ಫ್ಯಾಮಿಲಿ ಇದೆಯಾ ನಿಮಗೆ? ನನಗೂ ಫ್ಯಾಮಿಲಿ ಇತ್ತು, ಆದರೆ ನನ್ನ ಫ್ಯಾಮಿಲಿ <laughs> ಇವಾಗ ಎಲ್ಲಿದೆ ಅಂತಾನೇ ಗೊತ್ತಿಲ್ಲ. <laughs> ಏಯ್, ಏನು ಆಟ ಆಡ್ತಾ ಇದ್ದೀರಾ? ಯಾರಿಗೋ ಫ್ಯಾಮಿಲಿ ಇಲ್ಲ, ಎಲ್ಲರಿಗೂ ಫ್ಯಾಮಿಲಿ ಇದೆ. ನಾನೊಂದು ಆತ್ಮ. ನನ್ನ ಹತ್ರ ನಿಮ್ಮ ಫ್ಯಾಮಿಲಿ ಸೆಂಟಿಮೆಂಟ್ ಏನೂ ನಡೆಯಲ್ಲ, ವರ್ಕ್ ಆಗಲ್ಲ.
ನೋಡಿ, ತಪ್ಪಾಯಿತು. ನಾನು ನನ್ನ ಫ್ರೆಂಡ್ಗೋಸ್ಕರ ನಾನು ನಿಮ್ಮ ಹತ್ರ ಸಾರಿ ಕೇಳ್ತಾ ಇದ್ದೀನಿ. ತಪ್ಪಾಯಿತು, ಪ್ಲೀಸ್. ನನಗೇನೋ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಹತ್ರ ಅಷ್ಟು ರೂಡಾಗಿ ಬಿಹೇವ್ ಮಾಡಿದೆ. ನನಗೆ ಬಿಹೇವ್ ಮಾಡಬೇಕು ಅಂತ ಯಾವುದೂ ಇದಿಲ್ಲ. ಆದರೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಭಯ ಪಟ್ಕೊಂಡಿದ್ದಾರೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನೀವು ನಮಗೆ ಇಷ್ಟೊಂದು ಟಾರ್ಚರ್ ಕೊಡಬೇಡಿ. ಯಾಕೆ ಈ ಥರ ಭಯ ಪಡಿಸ್ತಾ ಇದ್ದೀರಾ? ತಪ್ಪಾಯಿತು, ನಮ್ಮನ್ನು ಬಿಟ್ಬಿಡಿ. ನಾವು ಆಚೆ ಕಡೆ ಹೋಗ್ಬಿಡ್ತೀವಿ, ಪ್ಲೀಸ್.
<laughs> ಎಲ್ಲೋಯ್ತು ಹುಡುಗ ನಿನ್ ಪೌರುಷ, ಎಲ್ಲೋಯ್ತು? ಅಲ್ವಾ, ನಮ್ಮೂರು ಅಂತ ಬಂದಾಗ್ಲೇ ಕಣೋ ಹುಡುಗ ಈ ಪೌರುಷ ಎಲ್ಲ ಕಮ್ಮಿ ಆಗೋದು. ನಾನು ಒಂದು ಆತ್ಮ, ಅದನ್ನು ಮರಿಬೇಡ. ನಾನು ನಿಮ್ಮಿಷ್ಟು ಜನದಲ್ಲಿ ಯಾವ ರೂಪ ಬೇಕಾದರೂ ತಗೊಂಡು ನಾನು ನಿಮ್ಮ ನಡುವೆನೇ ಇರ್ತೀನಿ. ಅದನ್ನು ಮರಿಬೇಡ. ನಮಗೆ ನಿಮಗೆ ಹಿಂಸೆ ಕೊಡಬೇಕು ಅನ್ನೋ ಉದ್ದೇಶ ಇಲ್ಲ. ನಾನು ಸೇಡಲ್ಲಿ ಬೆಂದು ಹೋಗ್ತಾ ಇದ್ದೀನಿ. ನನಗೆ ನನ್ನ ಸೇಡು ತೀರಬೇಕು. ನನ್ನ ಸೇಡನ್ನ ನೀವೆಲ್ಲರೂ ತೀರಿಸ್ಬೇಕು. ನನ್ನ ಆತ್ಮಕ್ಕೆ ಶಾಂತಿ ಸಿಗೋ ಥರ ಮಾಡಿ. ಇಷ್ಟು ದಿನ ಆದಮೇಲೆ ನಾನು ಮನುಷ್ಯರನ್ನು ನೋಡ್ತಾ ಇದ್ದೀನಿ. ನನ್ನ ಸೇಡು ತೀರುವ ಕ್ಷಣ <laughs> ಬೇಗನೆ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಮಿಂದ ಸೇಡು ತೀರಿದ್ರೆ ನಿಮ್ಮ ಪಾಡಿಗೆ ನಿಮ್ಮನ್ನ ನಾನು ಬಿಟ್ಟು ಬಿಡ್ತೀನಿ. ಸೇಡು, ಸೇಡು, ಸೇಡು.
ಸಂಜು, ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ನನಗಿಲ್ಲ 5 ನಿಮಿಷನೂ ಇರೋಕ್ಕಾಗ್ತಿಲ್ಲ. ಏನಾದ್ರೂ ಮಾಡಿ ಪ್ಲೀಸ್.